ಕೆಲವು ತುಣುಕು ಸಂಭಾಷಣೆ ಹೇಳ್ತೇನೆ. ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಬಾರಿ ಬಾರಿ ಮಹಾತ್ಮರು ಜನಿಸಿದರು. ಭರತಖಂಡ, ಹೌದು, ಇದು ಭಾರತ ದೇಶ, ನಾವು ನೀವು ಜೀವಿಸುತ್ತಿರುವ ಪುಣ್ಯದ ನಾಡು. ವಂದೇ ಮಾತರಂ, ವಂದೇ ಮಾತರಂ. ಮುನ್ನೂರು ವರ್ಷಗಳ ಕತ್ತಲ ಕಂಡ ಬೆಳಕು ಮೂಡಿದ್ದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಅಂದು ದೊರಕಿತು ನಮಗೆ ಸ್ವಾತಂತ್ರ್ಯ. ಕೋಟಿ ಕೋಟಿ ಜನರ ನಿಟ್ಟುಸಿರು ತಾಪ ತಳಮಳಗಳಲ್ಲಿ ಅರಳಿ ನಿಂತ ರಾಷ್ಟ್ರ. ಇಂದು ಎಲ್ಲವೂ ಸುಖವಾಗಿದೆ. ನಾವು ಮಾತನಾಡಬಹುದು, ಗಳಿಸಬಹುದು, ಎಲ್ಲೆಂದರಲ್ಲಿ ಚಲಿಸಬಹುದು. ನಮಗೆ ನಮ್ಮ ಸಂವಿಧಾನದ ಆಕಾಶವಿದೆ. ಅದಕ್ಕೂ ಎತ್ತರವಾಗಿ ನಮ್ಮ ಸ್ವತಂತ್ರ ದೇಶದ ತ್ರಿವರ್ಣದ ಆಶೀರ್ವಾದವಿದೆ. ಆದರೆ ಹೇಳಿಕೊಳ್ಳಲು ದುಃಖವಾಗುತ್ತದೆ. ಎದೆಗುಂಡಿಗೆಯಲ್ಲಿ ನೂರು ತೂಪುಗಳ ದುಗುಡು ದಾಂಗುಡುತ್ತದೆ. ನಾವು ಎತ್ತ ಸಾಗಿದ್ದೆ? ನಮ್ಮ ದಾರಿ ಯಾವುದು? ಯಾವುದು ನಮ್ಮ ದಾರಿ? ನಮಗೆ ಸ್ವತಂತ್ರವನ್ನು ದೊರಕಿಸಿಕೊಟ್ಟವರಿಗೆ ನಾವು ಆತ್ಮಶಾಂತಿಯನ್ನು ನೀಡಿದ್ದೇವೆ. ಎಂಥ ಹೋರಾಟ, ಎಂಥ ತ್ಯಾಗ, ಎಂಥ ಸಂಕಲ್ಪ! ಇಂಕಿಲಾಬ್ ಜಿಂದಾಬಾದ್, ಬೋಲೋ ಭಾರತ್ ಮಾತಾ ಕಿ ಜೈ. ಆ ಇವೆರಡು ನಮ್ಮ ಕ್ರಾಂತಿಯ ಧ್ವನಿಗಳು. ಬರೀ ಧ್ವನಿಗಳಲ್ಲ, ಬರೀ ಕೂಗುಗಳಲ್ಲ, ಬ್ರಿಟಿಷರನ್ನು ನಡುಗಿಸಿದ ಸಿಂಹಗರ್ಜನೆ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಮಹಾತ್ಮ ಗಾಂಧೀಜಿ ಕಿ. ಧನ್ಯವಾದ.